ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಪ್ರಗತಿ ಶಾಲೆಯಲ್ಲಿ ಶಿಶುವಿಹಾರ ಕೇಂದ್ರದ ದಾಖಲಾತಿ ಪ್ರಾರಂಭ. ಚಿಂತಾಮಣಿ ನಗರದ ಎಂ ಜಿ ರಸ್ತೆಯ ಆದರ್ಶ ಚಿತ್ರಮಂದಿರದ ಪಕ್ಕದಲ್ಲಿರುವ ನಗರದ ಪ್ರತಿಷ್ಠಿತ ವಿದ್ಯಾಸಂಸ್ಥೆಯಾದ ಪ್ರಗತಿ ಶಾಲೆಯಲ್ಲಿ ಇದೀಗ ನಾಲ್ಕು ತಿಂಗಳ ಶಿಶುವಿಹಾರ ಕೇಂದ್ರವನ್ನು ಪ್ರಾರಂಭ ಮಾಡಿದ್ದು, ದಾಖಲಾತಿಗಳನ್ನು ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ಡಿಸೆಂಬರ್ ಇಪ್ಪತ್ತಾರರಿಂದ ಪ್ರಾರಂಭಿಸಲಾಗಿದೆ. ನಾಲ್ಕು ತಿಂಗಳಲ್ಲಿ ಸದರಿ ಶಿಶುವಿಹಾರದ ಕೇಂದ್ರದಲ್ಲಿ ಹೊಸ ಹೊಸ ಹಾಗೂ ಉತ್ಕೃಷ್ಟ ಶಿಕ್ಷಣ ಅನುಭವ, ಸಾಮಾಜಿಕ ಚಿತ್ರಕಲೆಯ ಅಭ್ಯಾಸ, ಹೊಸ ಹೊಸ ಸಾಧನೆಗಳ ಅನುಭವ, ಶಿಕ್ಷಣ ತಂತ್ರಾಂಶಗಳ ಮೂಲಕ ವಿದ್ಯಾರ್ಥಿಗಳನ್ನು ಸಾಕಷ್ಟು ಸಾಮರ್ಥ್ಯಶಾಲಿಗಳನ್ನಾಗಿ ಮಾಡಲು ಶಾಲೆಯ ಮುಖ್ಯಸ್ಥರು ಮತ್ತು ಶಿಕ್ಷಕರು ಸಹ ಕಾರ್ಯನಿರ್ವಹಿಸಲಿದ್ದಾರೆ. ಇನ್ನೇಕೆ ತಡೆ? L K G, U K G ಮತ್ತು ಒಂದರಿಂದ ಹತ್ತನೇ ತರಗತಿಗಳಿಗೆ ದಾಖಲಾತಿ ಪ್ರವೇಶದ ಅರ್ಜಿಗಳನ್ನು ಸ್ವೀಕರಿಸಲಾಗುತ್ತಿದೆ. ಕೂಡಲೇ ಸಂಪರ್ಕಿಸಿ. ಪ್ರಗತಿ ಶಾಲೆ, ಎಂ ಜಿ ರಸ್ತೆ, ಆದರ್ಶ ಚಿತ್ರಮಂದಿರದ ಬಳಿ, ಚಿಂತಾಮಣಿ. ಕನ್ನಂಪಲ್ಲಿ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಸಂಸದ ಮುನಿಸ್ವಾಮಿರವರಿಂದ ಸ್ವಚ್ಛತಾ ಕಾರ್ಯಕ್ರಮ. ಶ್ರೀರಾಮ ಮಂದಿರ ಉದ್ಘಾಟನೆ ಕಾರ್ಯಕ್ರಮ ಕೇಂದ್ರ ಸರ್ಕಾರದ ಕಾರ್ಯಕ್ರಮವಲ್ಲ, ರಾಮ ಮಂದಿರ ಟ್ರಸ್ಟ್ ಕಾರ್ಯಕ್ರಮ ನಡೆಸುತ್ತಿದ್ದು, ಟ್ರಸ್ಟ್ ವತಿಯಿಂದಲೇ ಕಾಂಗ್ರೆಸ್ ಸೇರಿದಂತೆ ಪ್ರಮುಖರಿಗೆ ಆಹ್ವಾನ ನೀಡಲಾಗಿದೆ ಎಂದು ಕಾಂಗ್ರೆಸ್ ಪಕ್ಷವು ರಾಮ ಮಂದಿರ ವಿಷಯದಲ್ಲಿ ರಾಜಕೀಯ ಮಾಡುತ್ತಿರುವುದು ಸರಿಯಲ್ಲ ಎಂದು ಕೋಲಾರದ ಸಂಸದ ಎಸ್ ಮುನಿಸ್ವಾಮಿರವರು ಹೇಳಿದರು. ಅವರು ಚಿಂತಾಮಣಿ ನಗರದ ಹೊರವಲಯದ ಕನ್ನಂಪಲ್ಲಿ ಶ್ರೀ ಆಂಜನೇಯ ಸ್ವಾಮಿ ದೇವಾಲಯದಲ್ಲಿ ಬಿಜೆಪಿ ಕಾರ್ಯಕರ್ತರು ಹಮ್ಮಿಕೊಂಡಿದ್ದ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡುತ್ತಿದ್ದರು. ಇತ್ತೀಚೆಗೆ ಕೋಚಿಮುಲ್ ಅಧ್ಯಕ್ಷ ನಂಜೇಗೌಡರ ಮೇಲೆ ಇಡಿ ದಾಳಿಯ ಬಗ್ಗೆ ಪ್ರಸ್ತಾಪಿಸಿ, ಇಡಿ ಸ್ವತಂತ್ರ ಸಂಸ್ಥೆಯಾಗಿದೆ, ಅವರಿಗೆ ಇರುವ ಮಾಹಿತಿ ಆಧಾರದ ಮೇಲೆ ದಾಳಿ ಮಾಡುತ್ತಾರೆ. ಇಡಿ ದಾಳಿಗೂ ನನಗೂ ಸಂಬಂಧವಿಲ್ಲ. ಉಪ್ಪು ತಿಂದವರು ನೀರು ಕುಡಿಯಲೇಬೇಕು. ದರಖಾಸ್ತು ಭೂಮಿ ಮಂಜೂರಾತಿ ಬಗ್ಗೆ ಒಂದೇ ತಿಂಗಳಲ್ಲಿ ನಾಲ್ಕು ಬಾರಿ ಸಭೆ ಸೇರಿ ಕಾನೂನು ಬಾಹಿರವಾಗಿ ಭೂಮಿ ಹಂಚಿಕೆ ಮಾಡಿದರು. ಸರ್ಕಾರಕ್ಕೆ ಕಟ್ಟುವ ರಾಯಲ್ಟಿ ಮೋಸ ಮಾಡಿದ್ದಾರೆ ಎಂದು ಅನೇಕರು ದೂರು ನೀಡಿದ್ದು, ಎಫ್ I R ದಾಖಲಾಗಿತ್ತು. ಜೊತೆಗೆ ಕೋಚಿಮುಲ್ ನೇಮಕಾತಿಯಲ್ಲಿ ಹಗರಣ ನಡೆದ ಹಗರಣ ನಡೆದಿರುವುದಾಗಿ ದೂರುಗಳು ಸಹ ಬಂದಿದ್ದವು. ಈ ನಿಟ್ಟಿನಲ್ಲಿ ಇಡಿ ದಾಳಿ ನಡೆಸಿದೆ ಎಂದರು. ಇನ್ನು ರಾಹುಲ್ ಗಾಂಧಿಯವರು ನ್ಯಾಯಕ್ಕಾಗಿ ಹೋರಾಟ ಎಂದು ಪಾದಯಾತ್ರೆ ಆರಂಭಿಸಿದ್ದಾರೆ. ಕಳೆದ ಬಾರಿ ದೇಶ ರಕ್ಷಣೆಗಾಗಿ ಎನ್ನುವ ಹೆಸರಿನಲ್ಲಿ ಪಾದಯಾತ್ರೆ ಮಾಡಿದ್ದರು. ಅವರ ಕುಟುಂಬದವರು ದೇಶದ ಕೆಲವು ಭಾಗಗಳನ್ನು ಪಾಕಿಸ್ತಾನ, ಆಫ್ಘಾನಿಸ್ತಾನ, ಚೀನಾಗೆ ಬಿಟ್ಟುಕೊಟ್ಟಿದ್ದರು. ಅರವತ್ತು ವರ್ಷಗಳಿಂದ ದೇಶಕ್ಕೆ ಮಾಡಿರುವ ಅನ್ಯಾಯಕ್ಕಾಗಿ ಪ್ರಾಯಶ್ಚಿತ್ತ ಮಾಡಿಕೊಳ್ಳಲು ಯಾತ್ರೆ ಆರಂಭಿಸಿದ್ದಾರೆ ಎಂದು ಛೇಡಿಸಿದರು. ಇನ್ನು ರಾಮ ಮಂದಿರ ಉದ್ಘಾಟನೆಯ ದಿನ ದೇಶದ ಪ್ರತಿಯೊಂದು ದೇವಸ್ಥಾನದಲ್ಲೂ ಹೋಮ, ಹವನ ಹಾಗೂ ವಿಶೇಷ ಪೂಜೆಗಳನ್ನು ಆಯೋಜಿಸಬೇಕು. ಆ ದಿನ ದೇಶದ ಪ್ರತಿಯೊಂದು ದೇವಾಲಯದಲ್ಲಿ ವಿಜೃಂಭಣೆ ವೈಭವವನ್ನು ಕಾಣಬೇಕು. ರಾಮ ಮಂದಿರಕ್ಕೆ ದೇಣಿಗೆ ಕೊಡುವುದಿಲ್ಲ ಎಂದು ಹೇಳಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಈಗ ಉದ್ಘಾಟನೆ ನಂತರ ರಾಮ ಮಂದಿರಕ್ಕೆ ಭೇಟಿ ನೀಡುವುದಾಗಿ ಹೇಳಿದ್ದಾರೆ. ಈಗಲಾದರೂ ಅವರಿಗೆ ಶ್ರೀರಾಮನ ಬಗ್ಗೆ ಜ್ಞಾನೋದಯವಾಗಲಿ ಎಂದರು.
ಇನ್ನು ಬಿಜೆಪಿ ಮುಖಂಡರಾದ ವೇಣುಗೋಪಾಲ್, ಸೀಕಲ್ ರಾಮಚಂದ್ರಗೌಡರ ನೇತೃತ್ವದಲ್ಲಿ ಪಕ್ಷದ ಕಾರ್ಯಕರ್ತರು ಅನೇಕ ದೇವಾಲಯಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಐನೂರು ವರ್ಷಗಳಿಂದ ಜನರು ಕಾಯುತ್ತಿದ್ದ ದಿನ ಹತ್ತಿರ ಬಂದಿದೆ. ಇಡೀ ದೇಶದಲ್ಲಿರುವ ಎಲ್ಲ ದೇವಾಲಯಗಳನ್ನು ಸ್ವಚ್ಛಗೊಳಿಸಬೇಕು ಎಂದು ಪ್ರಧಾನಿ ನರೇಂದ್ರ ಮೋದಿ ಆದೇಶ ನೀಡಿದ್ದಾರೆ. ಸುಣ್ಣ ಬಣ್ಣ ಬಳಿದು ದೇವಾಲಯಗಳು ಕಂಗೊಳಿಸುವಂತೆ ಮಾಡಬೇಕು. ದೇಶದ ಜನ ಯುಗಾದಿ, ದೀಪಾವಳಿಯಂತೆ ರಾಮಮಂದಿರ ಉದ್ಘಾಟನಾ ಕಾರ್ಯಕ್ರಮ ಆಚರಿಸಬೇಕು ಎಂದು ಅವರು ಕೋರಿದರು. ಈ ನಿಟ್ಟಿನಲ್ಲಿ ಬಿಜೆಪಿ ಮುಖಂಡರಾದ ವೇಣುಗೋಪಾಲ್, ಸೀಕಲ್ ರಾಮಚಂದ್ರಗೌಡ ನೇತೃತ್ವದ ಪಕ್ಷದ ಕಾರ್ಯಕರ್ತರು ಅನೇಕ ದೇವಾಲಯಗಳಲ್ಲಿ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಎಂದು ಸಂಸದರು ನುಡಿದರು. ಈ ಸಂದರ್ಭದಲ್ಲಿ ಹಲವಾರು ಮುಖಂಡರು ಮತ್ತಿತರರು ಕಾರ್ಯಕ್ರಮದಲ್ಲಿ ಹಾಜರಿದ್ದರು.
नीचे तारो सामने सामने पीछे ऊपर हाल तो
ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಜೈ ಶ್ರೀರಾಮ್.
ಅವ್ರು ಹಳ್ಳಿಯವರೇನಪ್ಪ? क्या करता जमाना ऐसा होगा।
ಎಲ್ಲ ಎತ್ಕೊಂಡ್ರಿ ಏನು ಒಂದೇ ಒಂದು ಬಕೆಟ್ ಇಟ್ಬಿಟ್ಟು ಎಲ್ಲ ನೋಡ್ತಾ ಇದ್ದೀರಿ.
సో అడ్డమంటే ఎట్లయితుంది బాధ అంతే కదా.
ಬಟ್ಟೆ ಕೊಡಮ್ಮ. ಸಮಯ ನಾವು ಬಂದು ಇದೆಲ್ಲ ಹೊಡಿಬೇಕು. ಆಮೇಲೆ ಇದು ನಾಳೆನೇ ಶುರು ಮಾಡ್ಬಿಡ್ಬೇಕು ಬೆಳಗ್ಗೆ.
సినా వెనకరా అట్లా.
ಮಾಡಿ ಮಾಡಿ.
అరే అరే స్ట్రైట్ నడు.
ಅಲ್ಲಲ್ಲ, ಮತ್ತೆ ಎತ್ತ ಎತ್ತ ಪರವಾಗಿಲ್ಲ. ಎತ್ತ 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 ಗಲೀಜ್ ಎತ್ತಲ್ಲ ಎತ್ತಲ್ಲ ಅದನ್ನ.
ದೇವ್ರ.
ಎತ್ಕೋಬೇಕು.
ಈ ಕಡೆ ಬಂದ್ಬಿಟ್ರಪ್ಪ ನಮ್ಮ
ಏ, ಮೇಸ್ತ್ರಿ ಕೊಂಚ ಎತ್ಬಿಡ್ರಿ ಅವ್ರು.
ಬನ್ರಿ ಮೇಲ್ ಬನ್ರಿ, ಹತ್ತು ಬರ್ಕೆ ಇದೆ ಬನ್ರಿ ರಾಣ.
ಎತ್ಕೊಳ್ರಿ, ಎತ್ಕೊಳ್ರಿ, ಎತ್ಕೊಳ್ರಿ. ಎತ್ಕೊಂಡು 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 ಇದಂತ ಅದೆತ್ತ ಫೋಟೋ ಫೋಟೋ ಜಲ್ದಿ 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 ಕೆಳಗಡೆ ತಲ್ಬೇಡ್ರಿ, ಎಲ್ಲ ತಲ್ಬೇಡ್ರಿ. ಏ ಅಣ್ಣ,
ನೋ ಅಣ್ಣ, ಅಡ್ಡ ಬರ್ಬೇಡಣ್ಣ.
ಏ ಆ ಕಡೆ ಹಾಕ್ಬೇಡ, ಆ ಕಡೆ ಹಾಕ್ಬೇಡ. ಆ ತಿಪ್ಪೆಕ್ ಹಾಕ್, ತಿಪ್ಪೆಕ್ ಹಾಕ್. ಹಾ, ಇಲ್ಲೆಲ್ಲ ತಲ್ರಿ. ಹಾ, ಏ ತಿಪ್ಪೆದ ಎತ್ತಿ ಗಿಡ್ಕ ಇದಕ್ಕೆ ಹಾಕಿ ಹೇಳ್ತೀನಿ. ಆ, ಎತ್ತು ಬಿಡೆ, ಗಾಡಿ ಹಾಕು. ನಿಂಪಣ್ಣ ನಿಂಪಣ್ಣ, ಜಲ್ದಿ ಜಲ್ದಿ. ಯಾರ ತುಕ್ ಮುಂದ್ರಿ,
ಹಿಂದೆ ಬಂದ್ರೆ ಎಲ್ರಿಗೂ ಕವರ್ ಆಗುತ್ತೆ. ಯಾಕ
ಯಾರ ತುಕ್ ಮುಂದೆ? ಏ, ನಿಂಪಣ್ಣ ನಿಂಪಣ್ಣ, ಪರ ಪರ ರೇ.
ಇದ್ರ
ఇరవై కేజీలు ఉందిరా. ಐನೂರು ವರ್ಷಗಳಿಂದ ಇಡೀ ಪ್ರಪಂಚದ ಎಲ್ಲ ರಾಮ ಭಕ್ತರು ಏನು ಆತುರದಿಂದ ಕಾಯ್ತಾ ಇದ್ರಿ, ಅಯೋಧ್ಯೆ ರಾಮ ಮಂದಿರ ನಿರ್ಮಾಣ ಆಗಬೇಕು, ಅದು ಜನರಿಗೆ ಲೋಕಾರ್ಪಣೆ ಆಗಬೇಕು ಅಂತೇಳಿ ಕಾಯ್ತಾ ಇದ್ರಿ. ಅದಕ್ಕೆ ನಮ್ಮ ದಿನ ಹತ್ರ ಬಂದಿದೆ. ಅದಕ್ಕೋಸ್ಕರ ಏನು ಈ ತಿಂಗಳು ಇಪ್ಪತ್ತೆರಡನೇ ತಾರೀಕು ಉದ್ಘಾಟನೆ ಇದೆ. ಸನ್ಮಾನ್ಯ ನರೇಂದ್ರ ಮೋದಿಯವರು ಇಡೀ ದೇಶದಲ್ಲಿರ್ತಕ್ಕಂಥ ದೇವಸ್ಥಾನಗಳನ್ನೆಲ್ಲ ನಮ್ಮ ಬ ರಾಮ ಭಕ್ತರು ಎಲ್ಲ ಕ್ಲೀನ್ ಮಾಡಬೇಕು, ಸ್ವಚ್ಛತೆ ಮಾಡಬೇಕು, ಪೇಂಟಿಂಗ್ ಮಾಡಬೇಕು ಅಂತೇಳಿ ನಮಗೆಲ್ಲ ಆದೇಶ ಕೊಟ್ಟಿರೋದ್ರಿಂದ ಎಲ್ಲ ರಾಮ ಭಕ್ತರು, ದೇಶದ ಪ್ರಜೆಗಳು ಒಟ್ಟಾಗಿ ಶ್ರೀರಾಮಚಂದ್ರರ ಏನು ಪ್ರತಿಷ್ಠಾಪನೆ ಇದೆ ಆ ದಿನಕ್ಕೆ ಸಜ್ಜಾಗಿ ಕಾತರದಿಂದ ಕಾಯ್ತಾ ಇದ್ದೀರಿ ನಾವು.
ಯಾವ್ದಪ್ಪ ನ್ಯಾಷನಲ್ ಉದ್ದ ಇದೆ ಅದು.
ಇಡೀ ದೇಶದ ಜನ, ಪ್ರಪಂಚದ ಜನ ಯಾವ ರೀತಿ ಯುಗಾದಿ ದೀಪಾವಳಿ ಆಚರಿಸ್ತೀರೋ ಅದೇ ರೀತಿಯಲ್ಲಿ ಶ್ರೀರಾಮನ ಮೂರ್ತಿಯ ಪ್ರತಿಷ್ಠಾಪನೆ ದಿನಕ್ಕೋಸ್ಕರ ನಾವು ಕಾತರದಿಂದ ಕಾಯ್ಕೊಂಡು ಈ ದಿನ ನಾವು ಶಿಡ್ಲಘಟ್ಟ ಇರ್ಬೋದು, ಚಿಂತಾಮಣಿ ಇರ್ಬೋದು, ಮುಳಬಾಗ್ಲು ಇರ್ಬೋದು, ಕೋಲಾರ ಇರ್ಬೋದು, ಈ ಭಾಗದಲ್ಲಿ ಅನೇಕ ದೇವಸ್ಥಾನಗಳಲ್ಲಿ ನಾವು ಇವತ್ತು ಬೆಳಗ್ಗೆಯಿಂದನೂ ಸ್ವಚ್ಛತಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಚಿಂತಾಮಣಿ ಭಾಗದ ಮುಖಂಡರುಗಳಾದಂಥ ವೇಣುಗೋಪಾಲ್ರವರು, ನಮ್ಮ ಶಿಡ್ಲಘಟ್ಟದ ಭಾಗದ ನಮ್ಮ ಭಾರತೀಯ ಜನತಾ ಪಾರ್ಟಿ ಮುಖಂಡರಾದಂಥ ಸೀಕಲ್ ರಾಮಚಂದ್ರ ಗೌಡರು, ಅವ್ರ ಜೊತೆಲಿ ಎಲ್ಲ ನಮ್ಮ ಪಕ್ಷದ ಎಲ್ಲ ಮುಖಂಡರುಗಳು ಒಟ್ಟಿಗೆ ಸೇರ್ಕೊಂಡು ಒಗ್ಗಟ್ಟಾಗಿ ಇವತ್ತೇನು ನಾವು ಸ್ವಚ್ಛತೆ ಕಾರ್ಯಕ್ರಮ ನಂಬ್ಕೊಂಡಿದ್ದೀರಿ. ಇದಕ್ಕೆ ಪ್ರತಿಯೊಬ್ಬರು ಆ ಕಾಂಗ್ರೆಸ್ಸರನ್ನು ಯೋಚನೆ ಮಾಡ್ತಾವ್ರೆ, ಏನಪ್ಪ ಇವ್ರು ಯಾವಾಗೂ ದೇವ್ರು ದೇವ್ರು ಅಂತ ಇರ್ತಾರೆ, ನಾವು ಹೊಸ್ದಾಗಿ ದೇವ್ರು ಅಂತ ಹೇಳಕ್ ಹೋದ್ರೆ ಯಾರನ್ನು ನಂಬಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಇವತ್ತು ಸಿದ್ದರಾಮಯ್ಯನವ್ರಿಗೂ ಡೌಟ್ ಬಂದ್ಬಿಟ್ಟಿದೆ. ಇದರೆ ಅವ್ರು ಏನೇ ಹೇಳಿದ್ರೇನು ಅದೇನೋ ಹೇಳ್ತಾರಲ್ಲ, ಅದೇನೋ ಬಾಯಲ್ಲೇನೋ ಇದು ಬಂತು ಅಂತ. ಆ ಲೆಕ್ಕಾಚಾರದಲ್ಲಿ ಇವತ್ತು ನಾವೇನು ಈ ದೇಶದಲ್ಲಿರ್ತಕ್ಕಂಥ ಭಾರತೀಯ ಜನತಾ ಪಾರ್ಟಿಯ ಮತ್ತು ನಮ್ಮ ರಾಮಭಕ್ತರು ಏನಿದ್ದೀರಿ, ಮೊದಲಿಂದನೂ ಸಾವಿರಾರು ವರ್ಷಗಳಿಂದ ನಮ್ಮ ಹಿಂದೂಗಳು, ನಮ್ಮ ದೇಶದವರು ಎಲ್ಲ ರಾಮ ದೇವರು ಅನ್ನೋ ಲೆಕ್ಕಾಚಾರದಲ್ಲಿ, ಕಷ್ಟ ಸುಖ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ದೇವ್ರ ಹತ್ರ ನಾವು ಮೊರೆ ಹೋಗ್ತೀವಿ. ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಅವ್ರ ಮಗನ ಎಲೆಕ್ಷನ್ನಲ್ಲಿ ಗೆಲ್ಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಹೊಸದಾಗಿ ರಾಮ ಅಂತ ಹೇಳ್ಬಿಟ್ಟು ನಾನು ಅಯೋಧ್ಯೆಗೆ ಹೋಗ್ತೀನಿ ಅಂತ ಏನೋ ಹೇಳಿದ್ದಾರೆ. ಅಯೋಧ್ಯೆ ರಾಮ ಮಂದಿರ ಕಟ್ಟಬೇಕು ಅಂತ ಹೇಳಿದಂಥ ಸಂದರ್ಭದಲ್ಲಿ ರಾಮ ಮಂದಿರಕ್ಕೆ ನಾನು ದೇಣಿಗೆ ಕೊಡಲ್ಲ, ನಂದೇನು ದಾನ ಇರಲ್ಲ, ಏನು ರಾಮನ್ ನಾನ್ ವೆಜ್ ತಿನ್ಬಿಟ್ಟು ಬರಬೇಡ ಅಂತ ಹೇಳೋಣ, ನನಗಿಷ್ಟ ಮೀನು ತಿನ್ಬಿಟ್ಟು ಹೋಗಿದ್ದೀನಿ ದೇವಸ್ಥಾನಕ್ಕೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಏನೇನು ಅನುಭವಿಸಿದ್ರು ಅಂತ ಹೇಳ್ಬಿಟ್ಟು ಹೇಳಿ ಅವ್ರಿಗೂ ನಿಮಗೂ ಎಲ್ಲ ಗೊತ್ತಿರ್ತಕ್ಕಂಥ ವಿಷಯನೇ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇವರು ಧರ್ಮ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ನಾವು ಯಾವ ಇವತ್ತು ಮುಸ್ಲಿಮ್ಸ್ ಬಾಂಧವರು ಅಯೋಧ್ಯೆ ರಾಮ ಮಂದಿರ ಕಟ್ಟೋದಕ್ಕೋಸ್ಕರ ಎಷ್ಟೋ ಜನ ಸಹಾಯವನ್ನು ಮಾಡಿದ್ದಾರೆ. ಎಷ್ಟೋ ಜನ ಅಯೋಧ್ಯೆ ರಾಮನ ದರ್ಶನಕ್ಕೋಸ್ಕರ ಹೆಣ್ಮಕ್ಳು ಸಮೇತ ಇವತ್ತು ಪಾದಯಾತ್ರೆಯಲ್ಲಿ ಹೋಗ್ತಾ ಇರ್ತಕ್ಕಂಥದ್ದು ನಾವೆಲ್ಲ ನೋಡಿದ್ದೀವಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇಡೀ ಪ್ರಪಂಚನೇ ಉಳಿಬೇಕಂದ್ರೆ ಅದು ಭಗವಂತ ಭಗವಂತನ ಆಶೀರ್ವಾದ ಇದ್ರೇನೆ, ಅವರ ಆಶೀರ್ವಾದ ಇದ್ರೇನೆ ನಾವೆಲ್ಲ ಆರೋಗ್ಯವಾಗಿರೋಂಥದ್ದು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಈ ಕಾಂಗ್ರೆಸ್ ಅವ್ರು ಏನು ರಾಮ ಮಂದಿರ ವಿಷಯದಲ್ಲಿ ರಾಜಕಾರಣ ಮಾಡ್ತಾ ಇದ್ದಾರೆ, ಇದು ನಿಜಕ್ಕೂ ಅವರ ಅಂತ್ಯಕಾಲ ಹತ್ತಿರ ಬಂದಿದೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಏನು ಏನು ನಮ್ಮ ಇದ್ ಕಡೆಯಿಂದ ಆಲೂಗಡ್ಡೆ ಹಾಕಿದ್ರೆ ಹತ್ ಕಡೆಯಿಂದ ಬಂಗಾರ ಬರುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇದ್ದಂಥ ರಾಹುಲ್ ಗಾಂಧಿ ಅವರು ಇವತ್ತು ನ್ಯಾಯಕ್ಕಾಗಿ ಹೋರಾಟ ಅಂತ ಹೇಳ್ಬಿಟ್ಟು ಏನೋ ಪಾದಯಾತ್ರೆಯನ್ನು ಶುರು ಮಾಡಿದಾರಂತೆ. ಕಳೆದ ಬಾರಿ ಅವ್ರೇನು ಪಾದಯಾತ್ರೆ ಶುರು ಮಾಡಿದ್ರು, ಆ ಶುರು ಮಾಡಿದಂಥ ಸಂದರ್ಭದಲ್ಲಿ ಅವರು ದೇಶ ರಕ್ಷಣೆಗೆ ಅನ್ನೋ ಲೆಕ್ಕಾಚಾರದಲ್ಲಿ ಅಲ್ಲಿ ಹೋಗಿದ್ದು. ದೇಶನ, ಇಡೀ ದೇಶನ ಪಾಕಿಸ್ತಾನಕ್ಕೊಂದು ಸ್ವಲ್ಪ, ನಮ್ಮ ಆಫ್ಘಾನಿಸ್ತಾನಕ್ಕೊಂದು ಸ್ವಲ್ಪ, ಚೈನಾಗೊಂದು ಸ್ವಲ್ಪ ಬಿಟ್ಕೊಟ್ಟಿದ್ದು ಅವ್ರ ತಾತ ಅವ್ರ ಅಜ್ಜಿ, ಅವರಪ್ಪ ಇವರೆಲ್ಲ ಇದ್ದಂಥ ಕಾಲದಲ್ಲಿ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಇವತ್ತು ಅನ್ಯಾಯ ನಾವು ಜಾಸ್ತಿ ಮಾಡಿಬಿಟ್ಟಿದ್ದೀರಿ ಅನ್ನೋ ಲೆಕ್ಕಾಚಾರದಲ್ಲಿ ನ್ಯಾಯದ ವಿರುದ್ಧ ಅಲ್ಲ ಅವರು, ನ್ಯಾಯದ ಪರವಾಗೆಲ್ಲ ಹೋಗ್ತಾ ಇರೋದು. ಅನ್ಯಾಯ ನಾವು ಮಾಡಿ ದೇಶಕ್ಕೆ ಮಾಡಿರ್ತಕ್ಕಂಥ ಅನ್ಯಾಯ ಏನಿದೆ ಅದಕ್ಕೆ ಅವರು ಪ್ರಾಯಶ್ಚಿತ್ತ ತಂದ್ಕೊಳ್ಳೋದಕ್ಕೋಸ್ಕರ ಜನಗಳ ಹತ್ರ ತಪ್ಪಾಯ್ತು ಅಂತ ಹೇಳೋದಕ್ಕೋಸ್ಕರ ಹೋಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿ ನನ್ನೊಂದು ಅನಿಸಿಕೆ. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ನಾವು ಈ ದೇಶದಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ನಾವು ಶ್ರೀರಾಮನ ಪ್ರತಿಷ್ಠಾಪನೆಗೆ ಎಲ್ಲ ಸಜ್ಜಾಗಿ ಎಲ್ಲ ದೇವಸ್ಥಾನಗಳಲ್ಲೂ ನಾವು ಶ್ರೀರಾಮನ ಹೋಮ ಹವನಗಳನ್ನು ಮಾಡೋದ್ರ ಮುಖಾಂತರ ದೇಶಕ್ಕೆ, ಜನಕ್ಕೆ, ಎಲ್ಲರಿಗೂ ಒಳ್ಳೇದಾಗಲಿ ಅಂತೇಳಿ ಆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಂಡು ನಾವು ಶ್ರೀರಾಮನ ಕೃಪೆಗೆ ಪಾತ್ರರಾಗಬೇಕಂತೇಳಿ ಈ ಮೂಲಕ
ಇಡಿ ದಾಳಿ ಆಗಿರ್ತಕ್ಕಂಥದ್ದು ಬಿಜೆಪಿ.
ಪಿ ಮಾಡಿರೋದು. ಲೋಕಸಭಾ ಸಭಾ ಸದಸ್ಯನ ಮಾಡಿದ್ದಾದ್ಮೇಲೆ ಇಡೀ ಸ್ವತಂತ್ರ ಇರ್ತಕ್ಕಂಥದ್ದು. ಅದರಲ್ಲಿ ಪ್ರಧಾನಮಂತ್ರಿಯವರಾಗಲಿ, ಇಲ್ಲಾಂದರೆ ನಾನಾಗಲಿ, ಇಲ್ಲಾಂದರೆ ನೀವಾಗಲಿ ಯಾರನ್ನು ಅದಕ್ಕೆ ಕೈ ಹಾಕಿ ಮಾಡೋಂಥದ್ದೇನಿಲ್ಲ. ನ್ಯಾಯಾಲಯ ಯಾವ ಥರ ಇದೆ ಅದೇ ರೀತಿಯಲ್ಲಿ ಇ ಡಿ ಅಧಿಕಾರಿಗಳೇನಿದ್ದಾರೆ, ಇವತ್ತೇನು ಅನ್ಯಾಯ ಎಲ್ಲಿ ನಡೀತು ಅವ್ರ ಮೇಲೆ ಕೇಸುಗಳಾಗಿತ್ತು. ಆ ಕೇಸುಗಳಾಗಿದ್ದರಿಂದ ಅವರು ದರ್ಖಾಸ್ತು ಕಮಿಟಿ ಚೇರ್ಮನ್ ಆಗಿದ್ದಂಥ ಸಂದರ್ಭದಲ್ಲಿ ಅವರು ಭೂಮಿ ಹಂಚಿಕೆ ಮಾಡಿರ್ತಕ್ಕಂಥದ್ದು ಒಂದೇ ತಿಂಗಳಲ್ಲಿ ನಾಲ್ಕು ಬಾರಿ ಮೀಟಿಂಗ್ ಕರೆದು ಯಾರ್ಯಾರಿಗೆ ಅವರು ಭೂಮಿ ಹಂಚಿಕೆ ಮಾಡಿದರು, ಮತ್ತು ಕೆ ಎಮ್ ಎಫ್ ಅಲ್ಲಿ ಏನು ಹಗರಣ ಆಗಿತ್ತು, ಮತ್ತು ನೇಮಕಾತಿಯಲ್ಲಿ ಏನು ಹಗರಣ ಆಗಿತ್ತು, ಇದನ್ನೆಲ್ಲ ನೋಡಿ ಅವ್ರ ಸರ್ಕಾರಕ್ಕೆ ಕಟ್ಟಬೇಕಾಗಿರ್ತಕ್ಕಂಥ ಏನು ರಾಜಧನ ಇದೆ, ರಾಯಲ್ಟಿ ಇದೆ, ಆಮೇಲೆ ನಮ್ಮ ಜಿ ಎಸ್ ಟಿ ಇದೆ, ಇದನ್ನೆಲ್ಲ ಮೋಸ ಮಾಡಿದ್ರಿಂದ ಅವ್ರ ಮೇಲೆ ಅನೇಕ ಜನ ಕಂಪ್ಲೇಂಟ್ ಮಾಡಿದ್ರಿಂದ ಎಫ್ ಐ ಆರ್ ಆಗಿದ್ರಿಂದ ಅದಕ್ಕೆ ಇ ಡಿ ಅಧಿಕಾರಿಗಳು ದಾಳಿ ಮಾಡಿದ್ರೆ ವಿನಃ ಇ ಡಿ ಅಧಿಕಾರಿಗಳಾಗಲಿ ಬೇರೆ ಯಾರೇ ಆಗಲಿ ನಾವು ಹೇಳ್ದಂಗೆ ಕೇಳೋರಲ್ಲ. ಎಲ್ಲಿ ಪಾಪದ ಕೊಡ ತುಂಬಿರ್ತೈತೋ ಅಲ್ಲಿ ಅವ್ರು ಬರ್ತಾರೆ, ಎಲ್ಲಿ ಉಪ್ಪು ತಿಂದಿರ್ತಾರೋ ಅಲ್ಲಿ ನೀರು ಕುಡಿಬೇಕು. ಅದಕ್ಕೋಸ್ಕರ ಎನ್ಕ್ವೈರಿ ಸರ್.